ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ yathish kannadiga. ಫ್ರೆಂಡ್ ಬರ್ತಾ ಇದ್ದಾನೆ ಸುಂಕದಕಟ್ಟೆ ಹತ್ರ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏಕೆಂದರೆ ಅವನಿಗೆ ಒಂದು ಸ್ವಲ್ಪ ಕಾಲು ಉಣುಕಿದೆ. ಆ ಉಣುಕು ತೆಗಿಸೋಕ್ಕೆ ಅಂತ ನಮ್ಮ ಫ್ರೆಂಡು ಗೊತ್ತಿರೋರ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಫ್ರೆಂಡ್ನ, ಕೆಂಪಣ್ಣ ಅಂತ ಹೇಳಿ. ಕೆಂಪಣ್ಣ ಅವರು ಯಾರು, ಏನು ಎತ್ತ ಅಂತ ಪರಿಚಯ ಮಾಡಿಸ್ತೀನಿ. ನೋಡ್ತಾ ಇರ್ರಿ ಹಂಗೆ ವಿಡಿಯೋನ. ನಮ್ಮ ಫ್ರೆಂಡು ಬಂದ ಕೊನೆಗೂ. ನೋಡಿ ಗೈಸ್, ನೋಡಿ ಗೈಸ್, ಇವರೇ ಕೆಂಪಣ್ಣ ಅಂತ ಹೇಳಿ. ಇವರು ಯಾವುದೇ ಕಾಲು ಕೈ ಏನೇ ಉಳುಕಿದ್ರೆ ತುಂಬ ಸ್ಪೆಷಲಿಸ್ಟು, ತುಂಬ ಚೆನ್ನಾಗಿ ನೋಡ್ತಾರೆ. ನಾವು ಒಂದು ನಾಲ್ಕೈದು ಜನ ಫ್ರೆಂಡ್ನ ಕಳಿಸಿದ್ದು, ಎಲ್ಲರಿಗೂ ಚೆನ್ನಾಗಿ ಪಟ್ಟಾಕಿ ಕಳಿಸಿದ್ದಾರೆ. ಈಗ ಈ ನಮ್ಮ ಫ್ರೆಂಡ್ ಒಬ್ಬನ ಕರ್ಕೊಬಂದಿದ್ದೀವಿ, ಅವನು ಈಗ ರೆಡಿ ಮಾಡಿ ಕಳಿಸ್ಬೇಕು. ಕೆಂಪಣ್ಣವ್ರ ಕೈಗುಣ ತುಂಬ ಚೆನ್ನಾಗಿದೆ. ಆಮೇಲೆ ಕೆಂಪಣ್ಣವ್ರ ಕೈಲಿ ಒಂದೆರಡು ಮಾತು ಮಾತಾಡಿಸ್ತೀನಿ. ಈಗೇನೋ ಪಾಪ ನಮ್ಮ ಹುಡುಗ ತುಂಬ ನೋವು ಅಂತ ಇದ್ದಾನೆ, ಕಟ್ಟು ಹಾಕಿಸ್ತಾ ಇದ್ದಾರೆ, ನೋಡೋಣ. ಕೆಂಪಣ್ಣ ಅಂಕಲ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಇದು? ಒಂದು ಸ್ವಲ್ಪ ಜೋರಾಗಿ ಮಾತಾಡಿ. ಇಲ್ಲ ಹೇಳ್ರಿ, ಮಾತಾಡಿ. ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಹೇಳಿ, ನಿಮ್ಮಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಅದ್ರಲ್ಲಿ ಏನು ನಾಚ್ಕೊಳೋ ಅಂಥದ್ದು ಏನಿಲ್ಲ ಬಿಡಿ, ಹೇಳಿ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅಂಕಲ್ ನೀವು? ತುಂಬ ಹಳೆ ಕೈ ಕೆಂಪಣ್ಣವ್ರದ್ದು, ತುಂಬ ಚೆನ್ನಾಗಿ ಕಟ್ಟಾಕ್ತಾರೆ. ಎಂಥ ನೋವಿದ್ರು, ಹಳೆ ನೋವಿದ್ರು ಇವರು ಕ್ಯೂರ್ ಮಾಡ್ತಾರೆ. ಯಾರಾದರೂ ಅಂಥವ್ರು ಕಾಲು ಕೈ ಏನೋ ಉಣ್ಕಿದ್ರೆ, ಬೆನ್ನಾಗಲಿ, ಬೆನ್ನು ಬ್ಯಾಕ್ ಪೇನ್ ಇದ್ರೂ ಅವರು ನೋವು ಕ್ಲಿಯರ್ ಮಾಡ್ತಾರೆ. ಯಾರೇ ಇದ್ರು ನೀವು ಇಲ್ಲಿ ಇದು ಯಾವ ಏರಿಯಾ ಅಣ್ಣ? ಬ್ಯಾಡ್ರಳ್ಳಿ ರಾಯಲ್ ಮಾರ್ಟ್ ಇದೆಯಲ್ಲ, ರಾಯಲ್ ಮಾರ್ಟ್ ಹತ್ರ ಲೆಫ್ಟ್ ತೊಗೊಂಡ್ರೆ ರೈಟ್ ಸೈಡ್ಗೆ ಎಳ್ನೀರು ಅಂಗಡಿ ಹಾಕೊಂಡಿರ್ತಾರೆ ನೋಡಿ. ಅವ್ರದ್ದು ಎಳ್ನೀರು ಅಂಗಡಿ, ಎಳ್ನೀರು ಅಂಗಡಿ ಜೊತೆ ಈ ಕಟ್ಟೂನು ಹಾಕ್ತಾರೆ. ತುಂಬ ಹೆಸರುವಾಸಿ ಕೆಂಪಣ್ಣವರು. ಕೆಂಪಣ್ಣವರು ಮಾತಾಡೋಕೆ ನಾಚ್ಕೋತಾ ಇದ್ದಾರೆ, ನಾನೇ ಹೇಳ್ಬಿಟ್ಟಿದ್ದೀನಿ ಎಲ್ಲ. ಬೆಂಗಳೂರು ಕಡೆಯಿಂದ ಬಂದರೆ, ಸುಂಕದ ಕಡೆಯಿಂದ ಬಂದರೆ ರಾಯಲ್ ಮಾರ್ಟ್ ಹತ್ರ ಲೆಫ್ಟ್ ತೊಗೊಂಡ್ರೆ ನೋಡಿ, ಒಂದು 300 ಮೀಟ್ರು ಬಂದರೆ ರೈಟ್ ಸೈಡ್ಗೆ ಕೆಂಪಣ್ಣವ್ರದ್ದು ಎಳ್ನೀರು ಅಂಗಡಿ ಇದೆ ನೋಡಿ. ಇಲ್ಲೇ ಕೆಂಪಣ್ಣವ್ರದ್ದು ಅಂಗಡಿ ಇರೋದು. ತರಕಾರಿ ಎಳ್ನೀರು ಎರಡೂ ಇಟ್ಟಿದ್ದಾರೆ. ನಮ್ಮ ಹುಡುಗ ನೋಡಿ, ಕಾಲು ಬಂದಾಗ ಕಾಲು ಊತ ಇತ್ತು, ಈಗ ಊತ ಕಮ್ಮಿ ಆಗಿದೆ. ಚೆನ್ನಾಗಿ ಪಟ್ಟಾಕ್ತಾರೆ, ಯಾರೇ ಇದ್ದರೂ ಬರ್ಬೋದು. ಗೈಸ್, ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಕೆಂಪಣ್ಣವ್ರು ಬಿಡ್ತಾ ಇರಲಿಲ್ಲ. ಯಾಕಂದರೆ ಅವ್ರು ತುಂಬ ನಾಚ್ಕೋತಾ ಇದ್ದಾರೆ. ಫೋನ್ ಆನ್ ಮಾಡಿ ವಿಡಿಯೋ ಆನ್ ಮಾಡಿದ್ರೆ ಸಾಕು, ತುಂಬ ನಾಚ್ಕೋತಾ ಇದ್ದಾರೆ. ಬೇಡಪ್ಪ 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 ಅಂತಾರೆ. ತುಂಬ ಮೃದು ಸ್ವಭಾವದವರು ಅವರು. ಹಳ್ಳಿ ಜನ, ತುಂಬ ಒಳ್ಳೆ ಮನುಷ್ಯ. ಕೈಯಲ್ಲಿ ಕೈ ಗುಣ ಇದೆ, ಮಾಡಿಕೊಡ್ತಾರೆ. ನೀವು ಯಾರೇ ಆಗಲಿ ರಾಯಲ್ ಮಾರ್ಟ್ ಹತ್ರ ಲೆಫ್ಟ್ ತೊಗೊಂಡ್ರೆ ಒಂದು 300 300 ಮೀಟ್ರ್ ಅಷ್ಟೇ. 300 ಮೀಟ್ರಲ್ಲಿ ರೈಟ್ ಸೈಡ್ಗೆ ಎಳ್ನೀರು ಅಂಗಡಿ ಇದೆ. ಕೆಂಪಣ್ಣ ಅಂದರೆ ಅಲ್ಲಿ ತುಂಬ ಹೆಸರುವಾಸಿ. ನಮ್ಮಿಂದ ಅವ್ರಿಗೂ ಒಂದು ವ್ಯಾಪಾರ ಆಗಲಿ ಚೆನ್ನಾಗಿ, ಅವ್ರಿಂದ ನಾಲ್ಕು ಜನಕ್ಕೆ ಯಾರೇ ನೋವಿರೋರು ಹೋಗಿ ನೋವು ಗುಣಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳೋದು ಅಷ್ಟೇ ಗೈಸ್. ಗೈಸ್, ನಿಮಗೆ ಓಲ್ಡ್ ಮೆಮೊರಿ ತೋರಿಸ್ತೀನಿ ಇವತ್ತು, ನಮ್ಮ ಹಳೇ ಫೋಟೋಗಳ ಹಳೆ ನೆನಪೆಲ್ಲ. ಗೈಸ್, ಫಸ್ಟೇ ನಮ್ಮ ಅಪ್ಪ ಅಮ್ಮನ ಫೋಟೋ ನೋಡಿ, ಇದು ಹಳೆ ಫೋಟೋ. ಇದೆಲ್ಲ ಫಸ್ಟೇ ನಮ್ಮ ಅಪ್ಪ ಅಮ್ಮನ ಫೋಟೋ ನೋಡಿದೆ, ಖುಷಿ ಆಗ್ತಾಯಿದೆ. ಗೈಸ್, ನಮ್ಮ ಅಕ್ಕ ಮೆಚೂರ್ಡ್ ಫಂಕ್ಷನ್ ಫೋಟೋ, ನಮ್ಮ ಮೋನಿ ಅಕ್ಕ. ಇಲ್ಲಿ ನೋಡಿ, ಇದು ಫೋಟೋ ಅಡ್ಡ ಇದೆ, ತೆಗಿತಿದ್ದೇನೆ. ಗೈಸ್, ಇಲ್ಲಿ ನಮ್ಮಣ್ಣ, ನಮ್ಮ ಅಕ್ಕ, yathish kannadiga ನೋಡಿ ಸಹ. ಗೈಸ್, ಅವ್ರ ಫ್ರೆಂಡ್ನ ಯಾವ ಥರ ನೋಡ್ತಾ ಇದ್ದಾರೆ. ಇದು ನಾನು, ಇದು ನಮ್ಮ ಅಕ್ಕ, ಇದು ನಮ್ಮ ಅಣ್ಣ, ಇವನು ನನ್ನ ಫ್ರೆಂಡು ಮಂಜ ಅಂತ ಹೇಳಿ. ನಾವು ಬಾಡಿಗೆ ಮನೆ ಅಥವಾ ಅಲ್ಲಿ ಇದ್ದೋ, ಅಲ್ಲಿ ಮನೆ ಪಕ್ಕದಲ್ಲಿದ್ದವನು. ಇವರೆಲ್ಲ ನಮ್ಮ ಏರಿಯಾದವರು. ಇವರು ನೋಡಿ ಗೈಸ್, yathish kannadiga ಅವಾಗ ಹೆಂಗಿದ್ದಾನೆ ಇದೆ. ನಮ್ಮ ತಂದೆ ಇದೆ ಅವಾಗ ಹಳೆಯ ಫೋಟೋ. ತರಕಾರಿ ವ್ಯಾಪಾರ, ಕಮಿಷನ್ ಏಜೆಂಟ್ ಅಂದರೆ ರೈತರಿಂದ ತರಕಾರಿನ ಇಳಿಸ್ಕೊಂಡು ಇವರು ವ್ಯಾಪಾರ ಮಾಡಿಕೊಡ್ತಾಯಿದ್ರು. ಇವರು ನಮ್ಮ ದೊಡ್ಡಮ್ಮ, ನಮ್ಮ ದಿವ್ಯಕ್ಕ ಇಲ್ವಾ ಅವ್ರ ಅಮ್ಮ ಅವಾಗ ಹೆಂಗಿದ್ದಾರೆ ನೋಡಿ, ನಮ್ಮ ಮೋನಿಯಕ್ಕ ಹೆಂಗಿದ್ದಾರೆ. ಇವರೆಲ್ಲ ನಮ್ಮ ಅಮ್ಮನ ಫ್ರೆಂಡ್ಸ್. ನಮ್ಮ ತಾಯಿ, ನಮ್ಮ ಮೋನಿಯಕ್ಕ. ನಮ್ಮ ತಾಯಿ ನೋಡಿ ಅವಾಗ ಹೆಂಗಿದ್ದಾರೆ. ಗೈಸ್, ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅಕ್ಕ ಜೊತೆಲಿರೋ ಫೋಟೋ. ಗೈಸ್, ಇದು ನಾನು ಟೂ ವೀಲರಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾಯಿದ್ದೆ. ಆವಾಗ ಅಲ್ಲಿ ಆಫೀಸಲ್ಲಿ ಬರ್ತಡೇ ಮಾಡಿದ್ರು, ಅದ್ರ ಫೋಟೋ ಇದು. ಆಮೇಲೆ ಇದು ಈ ಸರು ನನಗೆ ತುಂಬ ಫೇವ್ರೆಟ್. ಅಂದರೆ ವೈಟ್ ಬೋರ್ಡಲ್ಲಿ ಫಸ್ಟ್ ಟೈಮ್ ಡ್ಯೂಟಿಗೆ ಹೋದಾಗ ಇವ್ರ ಹತ್ರ ಡ್ಯೂಟಿ ಮಾಡ್ತಾಯಿದ್ದೆ. ಅವ್ರ ಬರ್ತಡೇಗೆ ನಾನು ಗಿಫ್ಟ್ ಕೊಟ್ಟಿದ್ದೆ. yathish kannadiga ನೋಡಿ ಅವಾಗಿನ್ನ ಹೆಂಗಿದ್ದಾರೆ. ಅಂದರೆ ಒಂದು ಇವೆಲ್ಲ ಹಳೆ ಮೆಮೊರಿ ತುಂಬ. ನೋಡಿ, ಇವರು ನಮ್ಮ ತಂದೆ, ಇವರು ನಮ್ಮ ಅಮ್ಮನ ತಮ್ಮ, ಚಿಕ್ಕ ತಮ್ಮ, ನಮ್ಮ ಅಣ್ಣ, ನಮ್ಮ ಅಕ್ಕ. ಇವರು ನಮ್ಮ ಅಂಗಡೀಲಿ ಕೆಲಸ ಮಾಡ್ತಾ ಇದ್ದವರು ಹುಡುಗ. ನಾನು ಅವ್ರ ತೊಡೆ ಮೇಲೆ ಕೂತಿದ್ದೀನಿ. ನಮ್ಮ ತಾಯಿ ಇಲ್ಲಿ ಮೂಲೆಯಲ್ಲಿದ್ದಾರೆ. ಊರಿಂದ ಬಂದಾಗ ತೆಗ್ದಿರೋ ಫೋಟೋ ಗೈಸ್ ಇದು. ನಾವು ಚಿಕ್ಕ ಏಜಲ್ಲಿ ತೆಗ್ದಿರೋದು. ನಮ್ಮ ಅಣ್ಣ, ನಾನು, ನಮ್ಮ ಅಕ್ಕ. ಎಲ್ಲ ಒಳ್ಳೆ ತುಂಬ ಚೆನ್ನಾಗಿದೆ. ಇದು ನಮ್ಮ ಫ್ಯಾಮಿಲಿ ಫೋಟೋ ನೋಡಿ ಗೈಸ್. ನಮ್ಮ ತಂದೆಗೆ ಅದೇನೋ ಅವಾಗಿಂದನೂ ಒಂಥರ ಆಸೆ, ನನಗೂ ನಮ್ಮ ಅಣ್ಣಂಗೂ ಜುಟ್ಟಾಕಿ ಹೂವು ಮುಡಿಸಿ ಫೋಟೋ ತೆಗಿಸೋದು ನಮ್ಮ ಅಪ್ಪನಿಗೆ ಅವಾಗಿಂದ ಅದೇನೋ ಒಂಥರ ಖುಷಿ. ನಮ್ಮ ತಂದೆ ಹೆಸರು ವಿಶ್ವೇಶ್ವರಯ್ಯ ಅಂತ ಹೇಳಿ, ನಮ್ಮ ತಾಯಿ ವಿಶಾಲಾಕ್ಷಿ. ನೋಡಿ ಫ್ಯಾಮಿಲಿ ಹೇಗಿದೆ. ಆಮೇಲೆ ಇದು ನಮ್ಮ ಅಂಗಡಿ ಪೂಜೆ ಮಾಡಿದಾಗ, ಅಂಗಡಿ ಪೂಜೆ ದಿವಸ ನಮ್ಮ ಅಪ್ಪ ನಮ್ಮ ಅಮ್ಮ ಪೂಜೆಲಿ ಕೂತಿದ್ದಾಗ ಫೋಟೋ ಹೊಡೆದಿರೋ ಫೋಟೋ ಇದು. ಗೈಸ್, ಹಿಂಗೆ ತುಂಬ ಫೋಟೋಗಳಿದೆ ನೋಡಿ. ನಮ್ಮ ಅಂಗಡೀಲಿ ಕೂತ್ಕೊಂಡು ನಾನು, ನಮ್ಮ ಅಪ್ಪ, ನಮ್ಮಮ್ಮ. ನಮ್ಮಮ್ಮ ನೋಡಿ ಯಾವಾಗಲೂ ಸೈಡಲ್ಲಿ ಹೋಗಿ ಕೂತ್ಕೊತದೆ ಫೋಟೋ ಹೊಡ್ಸ್ಬೇಕಾದ್ರೆ. ಅಂದರೆ ಫೋಟೋಗೆಲ್ಲ ಅಷ್ಟೆಲ್ಲ ಇಷ್ಟಪಡ್ತಾ ಇರಲಿಲ್ಲ. ನಮ್ಮ ತಂದೆ ಒಂಥರ ಅಂದರೆ ಒಂಥರ ಹುಲಿ ಹುಲಿ ಇದ್ದಂಗಿದ್ದು, ಹುಲಿ ಇದ್ದಂಗಿದ್ದು, ಹುಲಿ ಬದುಕ್ದಂಗೆ ಬದುಕಿ ಹುಲಿ ಹೋದಂಗೆ ಹೋಗ್ಬಿಟ್ರು. ತುಂಬ ಬೇಜಾರಾಗ್ತದೆ ಗೈಸ್ ಇವೆಲ್ಲ ನೋಡಿದಾಗ. ನೋಡಿ ನಮ್ಮ ಅಂಗಡಿ ಪೂಜೆ ಮಾಡಿರೋದು. ನಮ್ಮ ಅಕ್ಕಂದು ನಮ್ಮ ಅಪ್ಪಂದು ಫೋಟೋ ಇದು. ನಮ್ಮ ದೊಡ್ಡಮ್ಮ ಇವರು, ನಮ್ಮ ದೊಡ್ಡಪ್ಪ, ಅದೇ ದಿವ್ಯಕ್ಕ ಅವರ ಅಮ್ಮ, ಅಪ್ಪ. ಇವ್ರು ನಮ್ಮ ಅಮ್ಮನ ಫ್ರೆಂಡ್. ಇವರು ನಮ್ಮ ಅಮ್ಮನ ಫ್ರೆಂಡು. ಇವರು ಅಷ್ಟೇ ನಮ್ಮ ಅಮ್ಮನ ಫ್ರೆಂಡ್ ಇಬ್ಬರು. ಅವಾಗೆಲ್ಲ ಈ ಮನೆ ಮುಂದೆನೇ ಫಂಕ್ಷನ್ನು ಎಲ್ಲ ಮಾಡ್ತಾಯಿದ್ರು ಅವಾಗ. ಗೈಸ್ ನೋಡಿ, ನಮ್ಮ ಅಂಗಡಿ ಪೂಜೆ ದಿವಸ ನಾವು ನೋಡಿ ಯಾವಾಗಲೂ ಜುಟ್ಟು ಸಿಕ್ಕಾಪಟ್ಟೆ ಕೂದಲು ಬಿಡಿ. ಅವಾಗಿಂದನೂ ಒಂಥರ ಏನೋ ಒಂಥರ ಸ್ಟೈಲು. ಇದು ನೋಡಿ ಗೈಸ್, ಇದು ಮಂತ್ರಾಲಯಕ್ಕೆ ಹೋದಾಗ ನಾನು ನಮ್ಮ ಫ್ರೆಂಡು ಎಲ್ಲ ಹೋಗಿದ್ದು. ಅಂದರೆ ಟೂ ವೀಲರ್ ಡ್ಯೂಟಿ ಮಾಡ್ತಾಯಿದ್ವಲ್ಲ ಅವಾಗ. ಅವಾಗ ಹೋಗಿದ್ದಾಗ ಒಬ್ಬರು ತಂಬೂರಿ ಬಾರಿಸೋರು ಸಿಕ್ಕಿದ್ರು. ಅವ್ರ ಜೊತೆ ತೆಗೆಸ್ಕೊಂಡು ಫೋಟೋ. ತುಂಬ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು ಅವರು. ಇವ್ರು ನಮ್ಮ ಫ್ರೆಂಡ್ ಯಶವಂತ್ ಅಂತ ಹೇಳಿ ನನ್ನ ಜೊತೆಲೇ ಟೂ ವೀಲರ್ ಡ್ಯೂಟಿ ಮಾಡ್ತಾಯಿದ್ದು. ನೋಡಿ ಇದೆ ನಮ್ಮ ಟೂ ವೀಲರಲ್ಲಿ ಡ್ಯೂಟಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾಯಿದ್ದಾಗ. ಇವರು ಮಮತಾ ಮೇಡಮ್ ಅಂತ, ಇವರೇ ಆಫೀಸ್ ಓನರು. ಇವರು ಬಿಲ್ಲಿಂಗ್ ಮಾಡೋದು. ಇವರು ನಮ್ಮ ಪದ್ಮನಾಭ ಸರ್ ಅಂತೇಳಿ.
ಇವರು ಸೌಮ್ಯ ಮೇಡಮು, ಇವರು ಮಮತಾ ಮೇಡಮ್. ಮಮತಾ ಮೇಡಮ್ ಬಂದು ಓನರು, ಇವ್ರು ಬಿಲ್ಲಿಂಗು, ಇವ್ರು ಸೂಪರ್ವೈಸರು, ಇವ್ರು ಮಂಜುನಾಥ್ ಅಂತ ಹೇಳಿ ನಮ್ಮ ಜೊತೆ ಕೆಲಸ ಮಾಡ್ತಾಯಿದ್ರು. ಇದು ನಾನೇ yathish kannadiga. ಇವ್ರು ಬಂದು, ಇವರು ನಮ್ಮ ಮೇಡಮ್ ಇದ್ದಾರಲ್ಲ, ಆಫೀಸಿಗೆ ಇಟ್ಕೊಂಡಿದ್ರು. ಹಂಗೆ ಒಂದು ಚಿಕ್ಕದು ಆಯುರ್ವೇದಿಕ್ ಕ್ಲಿನಿಕ್ ಓಪನ್ ಮಾಡಿದ್ರು. ಅಲ್ಲಿ ಆಯುರ್ವೇದಿಕ್ ಕ್ಲಿನಿಕ್ ನೋಡ್ಕೊತಾ ಇದ್ದಾರೆ ಇವರು. ಎಲ್ಲ ತುಂಬ ಓಲ್ಡ್ ಮೆಮೊರೀಸು. ಆವಾಗ ಬರ್ತಡೇ ದಿವಸ ಕೇಕ್ ಕಟ್ ಮಾಡಿಸಿ ನನಗೆ ಗಣೇಶ ಒಂದು ಗಿಫ್ಟ್ ಕೊಟ್ಟಿದ್ರು, ಮರದ್ದು. ಚೆನ್ನಾಗಿದೆ, ಈಗಲೂ ಇದೆ, ಹಳೆ ಮನೇಲಿದೆ, ನಮ್ಮ ಹಳೆ ಮನೇಲಿ. ಗೈಸ್, ನಮ್ಮ ಅಮ್ಮವರ ಅಪ್ಪ ಇವರು, ನಮ್ಮ ಅಜ್ಜಿ ಇವರು, ನಮ್ಮ ಅಮ್ಮವ್ರ ಅಪ್ಪ ಅಮ್ಮ. ನಮ್ಮ ಅಜ್ಜಿಯವ್ರ ತಮ್ಮನ ಮದುವೆಲಿ ತೆಗೆಸಿರೋ ಫೋಟೋ ಅಂತ ಇದು. ಅದು ಇನ್ನೂ ನಮ್ಮ ಮನೇಲಿ ಇದೆ. ಎಲ್ಲ ಒಂಥರ ಓಲ್ಡ್ ಮೆಮೊರಿ, ತುಂಬ ನೆನಪು. ನಮ್ಮ ಅಪ್ಪ ಮೈಸೂರಿಗೆ ಹೋದಾಗೆಲ್ಲ ಫೋಟೋ ಹೊಡ್ಸ್ಕೊ ತಂದು ಇರೋದು ಗೈಸ್ ಅವಾಗ. ಗೈಸ್ ಇದು ನೋಡಿ ಗೈಸ್, yathish kannadiga ಅವಾಗ್ಲೇ ಸ್ಟೈಲ್ ನೋಡಿ ಗೈಸ್, ಹೆಂಗ್ ಮಲಗಿದ್ದಾನೆ. ನಮ್ಮ ತಂದೆ, ನಮ್ಮ ಅಣ್ಣ, ನಮ್ಮ ಅಕ್ಕ ಮೋನಿಕಾ, ನಮ್ಮ ಪರಶಿವಮೂರ್ತಿ ಅಂತೇಳಿ ಪರ್ಮಿ ಪರ್ಮಿ ಅಂತಾರೆ ಎಲ್ಲರೂ. ನಮ್ಮಮ್ಮ ನೋಡಿ ಇಲ್ಲೂ ಅಷ್ಟೇ ಸೈಡಲ್ಲಿ ಹೋಗಿ ಕೂತ್ಕೋತಾರೆ, ಫೋಟೋಗೆ ಇಷ್ಟಪಡ್ತಾರಲ್ಲ. ನಮ್ಮ ತಂದೆ ಒಂಥರ ಫೋಟೋ ಕ್ರೇಜು, ಅವಾಗಲಿಂದ ಒಂಥರ ಕ್ರೇಜು, ಒಂಥರ ರಾಜನ್ ಥರ ಬದುಕಿದ್ದವರು. ನಾನು ನೋಡಿ ಗೈಸ್ ಹೆಂಗಿದ್ದೀನಿ, ಆವಾಗಲೇ ಹಿಂಗೆ ಈ ಥರ ಇದ್ದೀನಿ ನೋಡಿ ಗೈಸ್, ಸಿಕ್ಕಾಪಟ್ಟೆ ಸ್ಟೈಲು. ಇದು ನಮ್ಮ ಅಕ್ಕನ ಮದುವೆಲಿ, ಅಂದರೆ ನಮ್ಮ ಅಕ್ಕನ ಮದುವೆಲಿ ಫೋನಲ್ಲಿ ನಾನು ತೆಗ್ದಿರೋ ಫೋಟೋ ಗೈಸ್ ಇದು. ನಮ್ಮ ಭಾವ, ನಮ್ಮ ಡ್ಯಾಡಿ, ನಮ್ಮ ಮಮ್ಮಿ, ನಮ್ಮ ಅಕ್ಕ ಫೋನಲ್ಲಿ ತೆಗ್ದಿರೋ, ಅಂದರೆ ಆಲ್ಬಮ್ ಮಾಡಿಸಿದ್ದಾರೆ. ಅದೆಲ್ಲ ಮದುವೆ ಖರ್ಚೆಲ್ಲ ನಮ್ಮ ಭಾವವ್ರದ್ದಿತ್ತು. ಇದು ನೋಡಿ ಗೈಸ್, ಇದು ನಮ್ಮ ಅಮ್ಮನ ಫ್ರೆಂಡ್ ಇವರು. ಅಲ್ಲಿ ಬಾಡಿಗೆ ಮನೆ ಹತ್ರ ಇದ್ದಾಗ ಅಲ್ಲಿ ಮನೆ ಪಕ್ಕದಲ್ಲಿದ್ದರು. ಅವ್ರ ಫಂಕ್ಷನ್ಗೆ ಬಂದಿದ್ರು ಆವಾಗ, ನಮ್ಮ ಅಕ್ಕನ ಮೆಚ್ಯೂರ್ಡ್ ಫಂಕ್ಷನಲ್ಲಿ, ನಮ್ಮ ಅಕ್ಕನ ಮೌನಿ ಅಕ್ಕನ ಮೆಚ್ಯೂರ್ಡ್. ಇವ್ರು ನೋಡಿ ನಮ್ಮ ಅಮ್ಮವ್ರಮ್ಮ ಚೆನ್ನಮ್ಮವರು. ಇವಾಗ ತುಂಬ ಮೆತ್ತಗಾಗ್ಬಿಟ್ಟಿದ್ದಾರೆ. ಅವಾಗ ಹಳೇ ಫೋಟೋ ಇದು, ತುಂಬ ಹಳೇ ಫೋಟೋ ಇದು, ಸುಮಾರು ಒಂದು 30 ವರ್ಷದಿಂದ ಫೋಟೋ ಇದು. ನಮ್ಮ ಅಪ್ಪನ ಹತ್ರ ಎಲ್ಲ ಸೇಫಾಗಿ ನಮ್ಮ ಅಪ್ಪ ಒಂದು ಆಲ್ಬಮಲ್ಲಿ ನೀಟಾಗಿ ಮಡಗಿದ್ದಾರೆ. ಇದೆಲ್ಲ ಅಂಗಡಿ ಫೋಟೋಗಳು ಜಾಸ್ತಿ ನಮ್ಮ ಮನೇಲಿ, ನಮ್ಮ ಅಪ್ಪ ಅಂಗಡಿ ಫೋಟೋ ಜಾಸ್ತಿ. ನೋಡಿ ಗೈಸ್, ನಾನು, ನಮ್ಮ ಅಣ್ಣ, ನಮ್ಮ ಅಕ್ಕ. ಇದು ಅಂಗಡಿ ಪೂಜೆ ಫೋಟೋ. ನಮ್ಮ ಅಪ್ಪನ ಫೋಟೋ ನೋಡಿ ಇವಾಗ ಗೈಸ್, ಅವಾಗ ಏಜಲ್ಲಿ ಇದ್ದಾಗ ಹೆಂಗಿದ್ದಾರೆ ನೋಡಿ. ಇವರೇ.
ನಮ್ಮ ಡ್ಯಾಡಿ ಅಂದರೆ ಇನ್ನೂ ಮದುವೆ ಆಗಿಲ್ಲದೆ ಇದ್ದಾಗ, ಏಜ್ ಚಿಕ್ಕ ಏಜಲ್ಲಿ ಇದ್ದಾಗ ತೆಗ್ದಿರೋ ಫೋಟೋ. ಹಿಂಗಿದೆ ನೋಡಿ ವಿಶ್ವೇಶ್ವರಯ್ಯವರು. ಇನ್ನು ಮೈಸೂರಿಗೆ ಹೋದಾಗ ನಮ್ಮ ಅಪ್ಪ ಹತ್ರ ಬಂದಿರೋ ಫೋಟೋ ಎಲ್ಲ ಆಲ್ಬಮಲ್ಲಿ ಇಟ್ಟಿದೆ. ಇದು ನಮ್ಮ ಅಕ್ಕನ ಮದುವೆಲಿ ನಮ್ಮ ಮನೆಯಿಂದ ಹೊರಡ್ಬೇಕಾದ್ರೆ ಕಳಸ ಹಿಡ್ಕೊಂಡಿರೋದು ನಮ್ಮ ಅತ್ತೆ, ಅಂದರೆ ನಮ್ಮ ಅಮ್ಮನ ಚಿಕ್ಕ ತಮ್ಮನ ಹೆಂಡತಿ ಉಮ್ಮಾ ಅಂತ ಹೇಳಿ ತುಮಕೂರಲ್ಲಿದ್ದಾರೆ. ಅವ್ರ ಮಗಳು ಬಿಂದುಶ್ರೀ ನೋಡಿ, ಇವರು ಅವ್ರ ಮಗಳು. ಹಳೆಯ ಫೋಟೋಗಳು ಇವೆಲ್ಲ ತುಂಬ ನೆನಪು ಬರುತ್ತೆ. ನಮ್ಮ ತಂದೆ ನೋಡಿ ಇವಾಗ ಗೈಸ್, ಅವಾಗಲೇ ಕೋಟು ಒಂಥರ ಜಿನಿಯನ್ನಾಗಿ ಬದುಕಿದ್ರು ನೋಡಿ ಗೈಸ್. ನಮ್ಮ ಹಳೆ ಆಲ್ಬಮಲ್ಲಿ ಫೋಟೋ ಎಲ್ಲ ನೋಡಿ ತುಂಬ ಖುಷಿ ಆಯಿತು, ಸ್ವಲ್ಪ ದುಃಖನೂ ಆಯಿತು. ಯಾಕಂದರೆ ಓಲ್ಡ್ ಮೆಮೊರಿ ಎಲ್ಲ ನೋಡ್ತಾ ನೋಡ್ತಾ ನಮ್ಮ ಅಪ್ಪ ಅಮ್ಮನ ಫೋಟೋ ಎಲ್ಲ ನೋಡಿದಾಗ ಒಂಥರ ಕಣ್ಣು ತುಂಬ ನೀರು ತುಂಬ್ಕೊಂತು, ಒಂಥರ ಈಗಿರ್ಬೇಕಾಯ್ತು ಅನಿಸ್ತಾ ಇದೆ. ಆದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ನೋವು ನಾವೇ ನುಂಗ್ಕೊಂಡು. ಆದರೂ ಈ ಫೋಟೋ ಎಲ್ಲ ನೋಡಿದ್ರೆ ಅವ್ರು ಮಡಗಿರೋದಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ. ಈ ಥರ ಎಲ್ಲ ಮಡಗಿದಾರಲ್ಲ ನಮಗೆ. ಈಗ ನಾವೆಲ್ಲ ನಮ್ಮ ಮಕ್ಕಳು ಬಂದ್ರೂ ಅದು ಇನ್ನೂ ಚೆನ್ನಾಗಿ ಮಡಗಿದ್ದಾರೆ, ಅದು ಇನ್ನೂ ಚೆನ್ನಾಗಿದೆ. ಅದಕ್ಕೋಸ್ಕರ ಖುಷಿ ಆಗುತ್ತೆ. ನಮ್ಮ ತಂದೆ ಎಲ್ಲ ಈಗ ಈ ಥರ ಇದ್ದರು, ಹಿಂಗಿದೆ. ನಮ್ಮ ಅಂಗಡಿ ಪೂಜೆ, ನಮ್ಮ ಅಕ್ಕನ ಫಂಕ್ಷನ್ ಫೋಟೋಸು, ನಾವು ಚಿಕ್ಕ ಚಿಕ್ಕ ಏಜಲ್ಲೆಲ್ಲ ತೆಗ್ದಿರೋ ಫೋಟೋಗಳೆಲ್ಲ ಹಂಗೆ ಸೇಫಾಗಿ ಇಟ್ಟಿದ್ದಾರಲ್ಲ, ತುಂಬ ಚೆನ್ನಾಗಿದೆ ನೋಡೋಕ್ಕೆಲ್ಲ. ನಾವು ಆ ಥರ ಇದ್ವಾ, ಹಂಗಿದ್ವಾ, ಹಿಂಗಾದ್ವೆಲ್ಲ ಅಂತ ಒಂಥರ ಖುಷಿ. ಹಂಗಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬರ್ತೀನಿ, ನಮಸ್ತೆ.